ಹಾಯ್ ಸೋನು,
ಹಾಯ್.
ಏನು ಮಾಡತ್ತಿ?
ಏನಿಲ್ಲ, ಮಳೆ ಬಂದಿತ್ಲ, ಬಂದಿನ ಮ್ಯಾಲ ನೋಡ.
ಹಾಂ, ಜೋರು ಮಾತಾಡ್ಬೇಕಾ?
ಇನ್ನು ಎಷ್ಟು ಜೋರು ಮಾತಾಡ್ಲಿ?
ಏನು ಮಾಡತ್ತಿ?
ಮಳಿ ಬಂದೈತಲ್ಲ,
ಮಳೆ ಬಂದೈತಿ, ಅದು ಕ್ಲೈಮೇಟ್ ನೋಡ್ರೆ ಗೊತ್ತಾಗ್ತೈತಿ.
ಅದಕ್ಕ
ಹಾಂ, ಏನು ಮಾಡತ್ತಿದ್ದಿ?
ನೋಡಕ್ ಬಂದೇನ್ ಏನಾಗೈತಿ ಏನು ಅಂತ.
ಹೌದಾ?
ರೈಸ್ ಚಂದಾಗಿಟ್ಕೊಳ್ಳಿ.
ಮತ್ತು ಮದುವೆ ಹೆಂಗೆ ಮಾಡಿದ್? ಮತ್ತೆ ಮದುವೆ ಇತ್ತಲ್ಲ, ಚೆನ್ನಾಗ?
ಚೆನ್ನಾಗ್ ಮಾಡ್ದೆ. ನನಕಿನ್ನ ಜೋರ್ ಇವ್ರು ಮಾಡ್ಯಾರ.
ಹೆಂಗ ಜೋರಂದ್ರೆ ಹೆಂಗೆ ಮಾಡಿ ಹೇಳಿ ನೋಡೋಣ. ಜೋರು ಜೋರು ಅಂತ ಹೇಳ್ತಿ.
ಜೋರ್ ಅಂದ್ರೆ ಎಲ್ಲ ರೆಡಿ ಆಗಿದ್ದು.
ಹಾಂ, ಮದುವೆ ಅಂದ್ಮೇಲೆ ರೆಡಿ ಆಗ್ಬೇಕು, ಹೌದಿಲ್ಲ?
ಹೌದು,
ಮತ್ತು ಅದ್ರಾಗೇನು ಜೋರು ಇರ್ತೈತಿ?
ನಾನೇ ರೆಡಿ ಆಗಿದ್ದೀನಿ.
ನನಗಿಂತ ಹಂಗ ಮಿರ ಮಿರ ಮಿನ್ಸಾತೇಳಿ ನೋಡಿಕೆ, ಹೌದಿಲ್ಲ?
ಮತ್ ಇವ್ರು ನಂಗ ಲಾಂಗ್ ಹೇರ್ಸ್ ಐತ್ಲ ರೀ, ನಂಗ ಲಾಂಗ್.
ಮದ್ವೆ ಐತಂತ ಹೇಳಿ ಎಷ್ಟು 1 ವೀಕ್ ಟ್ಯೂಷನ್ ಹಾಲಿಡೇ ಮಾಡಿಬಿಟ್ಟಾಳ. ಪಾಪ ಹುಡುಗರು ಕೇಳೇ ಕೇಳ್ತಾವ, ಟ್ಯೂಷನ್ ಯಾವಾಗ ತಗೋತಿ ಅಕ್ಕ, ಟ್ಯೂಷನ್ ಯಾವಾಗ ತಗೋತಿ ಅಕ್ಕ ಅಂತ, ಹೌದಿಲ್ಲ?
ಎಸ್. ಕೇಳ
ಮತ್ತೆ ಟ್ಯೂಷನ್ ಹೆಂಗೆ ಸಪೋರ್ಟ್ ಮಾಡ್ತಾರೆ ಎಲ್ಲರೂ?
ಚೆನ್ನಾಗ್ ಮಾಡತ್ತಾರ. ನನಗ್ ಹಿಂಗ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ ಕಮೆಂಟ್ ಮಾಡಿ, ನಮಗ್ ತುಂಬಾ ಸಪೋರ್ಟ್ ಮಾಡಿ.
ಹಾಂ ಹಾಂ, ತುಂಬ ತುಂಬ ಸಪೋರ್ಟ್ ಮಾಡ್ರಿ.
ತುಂಬಾ ತುಂಬಾ
ಅಂದ್ರೆ ತುಂಬ ತುಂಬ ಅಂದ್ರೆ ಯಾವ ಥರ ಅಂದ್ರೆ, ಈಗ ಕೆಲವೊಬ್ರು ಏನು ಮಾಡ್ತಾರೋ ಶೇರ್ ಮಾಡಂಗಿಲ್ಲ, ಬರೀ ವ್ಯೂ ಮಾಡ್ತಾರೆ. ಆದ್ರೆ ಎಲ್ಲರಿಗೂ ಶೇರ್ ಮಾಡ್ರಿ.
ಶೇರ್ ಮಾಡಿ.
ನಿಮ್ಮ ಒಂದು ಶೇರ್ ನಮ್ಗೆ ಭಾಳ ಇಂಪಾರ್ಟೆಂಟ್. ಆಮೇಲೆ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ, ಹೌದಿಲ್ಲ? ಹಂಗೆ ಕೇಳಬೇಕಾ?
ನಾವು ಸುಮ್ನೆ ಟೈಮ್ ಪಾಸ್ ಮಾಡ್ತಾ ಇಲ್ಲ, ಏನೋ ಮಕ್ಳು ಒಂದು ಒಳ್ಳೆ ರೀತಿಯಿಂದ ತಿಳ್ಕೊಂಡು ಚೆನ್ನಾಗಿ ಅಭ್ಯಾಸ ಮಾಡ್ಲಿ ಅಂತ ಮಾಡೋದು.
ಹಾಂ, ಏನಾದರೂ ಎಜುಕೇಷನ್ ಅವ್ರಿಗೆ ಕೊಡ್ಬೇಕು ಅನ್ನೋದು ಒಂದು ಅವ್ರಿಗೆ ಇದನ್ನೈತಿ. ಸೊ ಅದಕ್ಕೆ ಅವ್ರು ಮಾಡ್ತಾರ, ಅದಕ್ಕೆ ನೀವು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ತುಂಬ ಜನ ಬರೀ ವ್ಯೂ ಮಾಡಿ ಹಂಗೆ ಹೋಗ್ಬಿಡ್ತಾರೆ. ಆಮೇಲೆ ಕೆಲವೊಬ್ರು ಜಾಸ್ತಿ ನೋಡಂಗಿಲ್ಲ. ಅದಕ್ಕೆ ನಾವು ಹೇಳತ್ತೀವಿ, ನಮ್ಮದು ವೀಡಿಯೋಸ್ ಎಲ್ಲ ನೋಡ್ರಿ, ಆಮೇಲೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ.
ತುಂಬಾ ಇಂಪಾರ್ಟೆಂಟ್ ಐತಿ.
ಹಾಂ, ಆಮೇಲೆ ನಿಮಗೆ ಏನಾದರೂ ಬೇಕಾದ್ರೆ ಮತ್ತೆ ವೀಡಿಯೋದಾಗ ಹೇಳ್ರಿ, ನಾವು ಅದು ಕೂಡ ವೀಡಿಯೋ ಮಾಡ್ತೇವಿ. ಕೆಲವೊಬ್ರು ಈಗ ಸಣ್ಣ ಹುಡುಗರಿಗೆ ಇದೇನಪ್ಪ ಅದು ಪನಿಷ್ಮೆಂಟ್ ಅದು ಕೊಡಂತೀರಿ, ಆ ಥರ ಕೊಡಕ್ಕೆ ಬರಂಗಿಲ್ಲ. ಯಾಕಂದ್ರೆ ಸಣ್ಣ ಹುಡುಗರು ಇರ್ತಾರೋ, ಏನೋ ಕಾಮಿಡಿಯಾಗಿ ಮಾಡಕ್ಕೆ ಹೋಗ್ತೀವಿ, ಆಮೇಲೆ ಮತ್ತೆ ಅವ್ರಿಗೆ ಏನೋ ಹೆಚ್ಚು ಕಮ್ಮಿ ಆದ ಅವ್ರ ಪೇರೆಂಟ್ಸ್ ನಮ್ಮ ಮೇಲೆ ಇದನ್ನು ಮಾಡ್ತಾರೆ. ಮತ್ತು ನಾವು ಆ ಥರ ಮಾಡೋದೇನಿಲ್ಲ. ಹುಡುಗರಿಗೆ ನಾವು ಎಷ್ಟೇ ಅವ್ರು ಮಾಡಲಿಲ್ಲ ಅಂದರೂ ನಾವು ಅವರಿಗೆ ಸ್ವಲ್ಪ ಬುದ್ಧಿ ರೀತಿಯಿಂದ ಹೇಳಿ ನಾವು ಏನಾದರೂ ಹೇಳಿ ಕಲಿಸ್ತಾರೆ ಇವ್ರ.
ಹೇಳ್ತೀವಿ ಸ್ವಲ್ಪ, ಕಲಿಸ್ತೇನಿ.
ಆದ್ರೆ ಹೊಡಿದದು ಮಾಡೋದು ಇಷ್ಟ ಆಗಂಗಿಲ್ಲ ನಮಗೂ. ಅದು ತುಂಬ ಜನ ಏನು ಅನ್ಕೋಕ್ ಹೋಗ್ಬೇಡ್ರಿ, ಎಲ್ಲರೂ ಕಮೆಂಟ್ ಹೋಗಿ ಅದನ್ನೇ ಹೇಳಿರ್ತೀರಿ, ಹೌದಿಲ್ಲ?
ಅವ್ರಿಗೆ ಹೊಡೆದ್ರೆ ಮತ್ತೆ ಕಲಿಯೋದಿಲ್ಲ.
ಹಾಂ, ಹೊಡೆದ್ರೆ ಮತ್ತೆ ಅವ್ರು ಏನು ಮಾಡ್ತಾರೋ ಕಲ್ಯಾಕೂ ಬರೋದಿಲ್ಲ. ಅದ್ರ ಸ್ಟ್ರಿಕ್ಟ್ ಇರಬೇಕು.
ಹೊಡಿಯೋ ಟೈಮ್ದಾಗ ಹೊಡಿತೀನಿ, ಇಲ್ಲ ಕಲಿಸೋ ಟೈಮ್ದಾಗ ಕಲ್ಸೋದು, ಹೊಡಿಯೋ ಟೈಮ್ದಾಗ ಹೊಡಿಯೋದು.
ಹಾಂ, ಸುಮ್ಮ ಎಲ್ಲ ಟೈಮ್ದಾಗ ಅವ್ರಿಗೆ ಹೊಡೆದ್ರೆ ಅವ್ರು ನೆಕ್ಸ್ಟ್ ಟೈಮ್ ಬರೋಕೆ ಇಷ್ಟಪಡೋದಿಲ್ಲ.
ಹಾ ಹಾ.
ಈಗ ಸುಮ್ಮನೆ ಒಂದು ಮಾತು ಹೇಳ್ರೆ ಬರ್ತಾರ ಅವ್ರು, ಆಮೇಲೆ ನೆಕ್ಸ್ಟ್ ಟೈಮ್ ಏನಾಗ್ತೈತಿ, ಇಲ್ಲ ನಾವು ಬರಂಗಿಲ್ಲ ಅಂತೇಳಿ ಹೊಡಿತಾರೋ ಮಾಡ್ತಾರೋ ಅಂತ ಈ ಥರ ಬರಕ್ಕೆ ಹೋಗಂಗಿಲ್ಲ. ಅದರಿಂದ ನಾವು ಈಗ ಏನೋ ಒಂದು ನಮ್ದು ಟ್ಯೂಷನ್ ಏನೋ ನಡೀತಾ ಇರ್ತೈತಿ, ಮತ್ತು ಹಾಗೆ ಮಾಡ್ರೆ ನಾವೆಲ್ಲ ಕೆಡಿಸ್ಕೋಬೇಕಾಗ್ತೈತಿ. ಇದನ್ನು ನಾವು ವೀಡಿಯೋಸನ್ನು ಏನೋ ಒಂದು ಒಳ್ಳೆ ರೀತಿಯಿಂದ ಮಾಡ್ಬೇಕಂತ ನಾವು ಅನ್ಕೋತೇವಿ. ಆ ಥರ ಮಾಡಕ್ಕೆ ನಮಗೂ ಇಷ್ಟ ಆಗಂಗಿಲ್ಲ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಮುಖ್ಯ.
ಎಲ್ಲರೂ ಸಪೋರ್ಟ್ ಮಾಡಿರಿ ಇದೇ ಥರ.
ನಮ್ಗೆ ತುಂಬ ಸಪೋರ್ಟ್ ಮಾಡಿ.
ಯಾಕಂದರೆ ಈಗ ನಾನು ನೋಡತ್ತೀನಿ, ಇಲ್ಲಂದ್ರೂ ನಾ ಮುಂಚೆಯಿಂದ ಯೂಟ್ಯೂಬ್ ಮಾಡ್ತಿದ್ದೆ, ಆದರೆ ಈಗ ಒಂದು ಸ್ವಲ್ಪ ನಾ ವೀಡಿಯೋಸ್ ಅದು ಹಾಕಿರಲಿಲ್ಲ. ನನ್ನ ವೈಫೈ ಈಗ ಟ್ಯೂಷನ್ದೆಲ್ಲ ಮಾಡ್ತಾ ಹಾಕ್ತಾ ಇದ್ದಾರೆ ವೀಡಿಯೋಸ್ ಎಲ್ಲ. ಅದಕ್ಕೆ ನಾನು ನಿಮ್ಗೆ ಸಪೋರ್ಟ್ ಮಾಡೋದನ್ನ ಜಾಸ್ತಿ ಕೇಳತ್ತೀನಿ. ಅದನ್ನು ಬಿಟ್ಟರೆ ಮತ್ತೆ ಬೇರೆ ಏನಿಲ್ಲ. ಹಿಂಗೆ ನೀವು ಸಪೋರ್ಟ್ ಮಾಡ್ರೆ ನಾವು ವೀಡಿಯೋ ಮಾಡೋಕ್ಕೂ ಇನ್ನೂ ಜಾಸ್ತಿ ನಮಗೆ ಖುಷಿ ಆಗ್ತೈತಿ.
ನೀವು ಯಾವ ಥರ ಕೇಳ್ತೀರೋ ಆ ಥರ ನಾವು ವಿಡಿಯೋ ಮಾಡಿ ಹಾಕ್ತೀವಿ.
ಹಾಂ, ಟ್ಯೂಷನ್ ಎಲ್ಲ ಅಕಸ್ಮಾತ್ ನಿಮಗೆ ಏನಾದರೂ ಕೆಲವೊಬ್ರು ನಿಮ್ಮ ಮಕ್ಳಿಗೆ ಏನಾದರೂ ಗೊತ್ತಿಲ್ಲ ಅಂದ್ರೆ ಅದನ್ನು ಹೇಳ್ರಿ, ಅದನ್ನು ಕೂಡ ಅವ್ರು ವೀಡಿಯೋ ಮಾಡಿ ಎಲ್ಲ ಹಾಕ್ತಾರು.
ಟ್ಯೂಷನ್ದೆಲ್ಲ ಅಭ್ಯಾಸದ್ದು.
ಯಾಕಂದ್ರೆ ನೀವು ಆ ಥರ ಕೇಳಿದ್ರೆ ಅವ್ರಿಗೆ ವೀಡಿಯೋ ಮಾಡೋಕೆ ಈಸಿ ಆಗ್ತೈತಿ. ಸುಮ್ಮನೆ ನೀವು ಏನಾದರೂ ಅವ್ರಿಗೆ ಮಕ್ಕಳಿಗೆ ಟಾರ್ಚರ್ ಮಾಡಿರಿ, ಇಲ್ಲಕ ಹೊಡೀರಿ, ಇಲ್ಲಕ ಏನಾದರೂ ಒಂದು ಪನಿಷ್ಮೆಂಟ್ ಕೊಡ್ರಿ ಅಂದ್ರೆ ಅದು ಕೊಡಕ್ಕೆ ಅವ್ರಿಗೂ ಇಷ್ಟ ಆಗಂಗಿಲ್ಲ. ಯಾಕಂದ್ರೆ ಅವ್ರು ಜಾಸ್ತಿ ಹುಡುಗರು ಆಯ್ತಲ್ಲ, ಆ ಥರ ಎಲ್ಲ ಮಾಡೋದಿಲ್ಲ. ಸ್ವಲ್ಪ ಪ್ರೀತಿಯಿಂದ ಅವ್ರು ನೋಡ್ಕೋತಾರೋ, ಇಲ್ಲಾಂದ್ರೆ ಅವ್ರು ಆ ಥರ ಹೇಳ್ರೆ ಅವ್ರು ವೀಡಿಯೋಸು ಮಾಡಕ್ಕೆ ಹೋಗಂಗಿಲ್ಲ.
ನಮ್ಮ ಮಕ್ಕಳು ಭಾಳ ಅಂದ್ರೆ ಏನಪ್ಪಾ ಅಂದ್ರೆ ಜಾಸ್ತಿ ನಾನು ನನ್ನ ಜೊತೆ ಕಾಮಿಡಿಯಾಗಿ ಇರ್ತಾರೆ, ಎಲ್ಲ ಥರನೂ ಇರ್ತಾರೆ.
ಹಾಂ, ಸೆನ್ಸಿಟಿವ್ ಹುಡುಗರು ಅದಾರ ಎಲ್ಲರೂ ಭಾಳ.
ಯಾಕಂದ್ರೆ ನಾನು ಹಂಗೆ ಇಟ್ಕೊಂಡೀನಿ ಅವ್ರನ್ನ. ನಾ ಸ್ವಲ್ಪ ಅವಾಜ್ ಮಾಡಿದ್ರು ಸೈಲೆಂಟ್ ಆಗ್ಬಿಡ್ತಾರೆ. ನಾ ಕಾಮಿಡಿ ನನ್ನ ಥರನೇ ಎಲ್ಲ ಎಲ್ಲ ಹೊಂದ್ಕೊಂಡು ಬಿಡ್ತಾರೆ.
ಹಾಂ, ಅದಕ್ಕೆ ಹೇಳೋದು ನಿಮಗೆ ಏನಾದರೂ
ಏನು ಎದಕ್ಕೂ ನಾ ಯಾವುದಕ್ಕೂ ಹೆದರೋದಿಲ್ಲ. ಏನೇ ಇದ್ರು ಅಂಜಿಕೆ ಇಲ್ದ ಕೇಳ್ತಾರೆ ನನಗೆ.
ಮತ್ತಿಲ್ಲಾಂದ್ರೆ ಏನಾದರೂ ಇವರು ಪನಿಷ್ಮೆಂಟ್ ಅದು ಕೊಡೋಕೆ ಶುರು ಮಾಡಿದ್ರೆ ಆಮೇಲೆ ಅವ್ರು ಏನೂ ಕೇಳೋದು ಇಲ್ಲ. ಅವ್ರು ಸುಮ್ಮನೆ ಏನಾದರೂ ಒಟ್ಟು ರೀಸನ್ ಹೇಳ್ಕೊಂಡು ಶುರು ಮಾಡಿಬಿಡ್ತಾರೆ. ಅದಕ್ಕೆ ನಿಮಗೆ ನಾ ಕೇಳೋದು ಒಂದೇ ಏನಂದ್ರೆ, ತುಂಬ ಜನ ತುಂಬ ದಿನದಿಂದ ವೀಡಿಯೋಸ್ ಮಾಡತ್ತೇವಿ, ನಿಮ್ಮ ಸಪೋರ್ಟ್ ನಮಗೆ ಭಾಳ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿರಿ. ಆಮೇಲೆ ನಿಮಗೆ ಏನಾದರೂ ಬೇಕಾದರೆ ಹೇಳ್ರಿ, ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ರಿ. ಆಮೇಲೆ ವೀಡಿಯೋಸ್ ಮಾತ್ರ ಎಲ್ಲರಿಗೂ ಶೇರ್ ಮಾಡಿರಿ. ಯಾಕಂದ್ರೆ ನಾವು ಈಗ ನೋಡತ್ತೀನಿ ವ್ಯೂಸ್ ಅಷ್ಟು ಬರ್ತಾವಿಲ್ಲ ಅಂತಲ್ಲ, ಆದ್ರೆ 100 200 ಬಿಟ್ರೆ ಯಾವ ವೀಡಿಯೋಸು ನಾ ಹೋಗಿದ್ದು ನೋಡಿಲ್ಲ ಇನ್ನೂ ತನಕ. ಅದಕ್ಕೆ ನಾ ಹೇಳತ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಆಮೇಲೆ ಇದೇ ಥರ ಸಪೋರ್ಟ್ ಮಾಡ್ತಾ ಬೇರೆದವ್ರಿಗೂ ಶೇರ್ ಮಾಡಿರಿ, ನಾಲ್ಕು ಜನಕ್ಕೆ ಗೊತ್ತಾಗಲಿ. ಯಾಕಂದ್ರೆ ನಾವು ಈಗ ಜಾಸ್ತಿ ಜನಕ್ಕೆ ಯಾರಿಗೂ ನಾವು ಶೇರ್ ಮಾಡೋದು ಇಲ್ಲ, ಆದರೆ ನಿಮಗೆ ಹೇಳತ್ತೀನಿ ನಾ ಮಾಡಂತೇಳಿ. ಭಾಳ ಜನಕ್ಕೆ ಗೊತ್ತಿಲ್ಲ ನಮ್ಮ ಫ್ಯಾಮಿಲಿಯಲ್ಲೇ ನಾವು ವೀಡಿಯೋಸ್ ಎಲ್ಲ ಮಾಡ್ತೀವಿ ಅಂತೇಳಿ. ಆದ್ರೆ ನಾವು ಗೊತ್ತಿಲ್ದಂಗೆ ನಾವು ಮಾಡ್ತೀವಿ, ಆದರೆ ನಿಮ್ಮಿಂದ ಕೆಲವೊಬ್ರಿಗೆ ಶೇರ್ ಆಗಲಿ ಅಂತ ನಾವು ಅನ್ಕೋತೀವಿ. ಇಷ್ಟು ಹೇಳಕ್ಕೆ ನಾ ಇಷ್ಟಪಡ್ತೀನಿ. ಮತ್ತು ಏನಾರ ಹೇಳ್ತೀಯಾ ಟ್ಯೂಷನ್ ಬಗ್ಗೆ?
ಏನಿಲ್ಲ, ಒಂದ್ ವೀಕ್ ಸುಟ್ಟಿ ಆಗಿತ್ತ.
ಏನಿಲ್ಲ.
ನೆಕ್ಸ್ಟ್ ಈಗ ಮಂಡೆಯಿಂದ ಚಾಲೂ ಮಾಡ್ಬೇಕು.
ಹಾಂ, ಮತ್ತೆ ಶುರು ಮಾಡ್ಬೇಕು ನಾವು ಟ್ಯೂಷನ್. ಅಂದರೆ ಇವ್ರು ಮಾಡ್ತಾರೆ ಟ್ಯೂಷನ್, ಹಾಗೇನಿಲ್ಲ, ಸ್ವಲ್ಪ ಕ್ಲೈಮೇಟ್ ಸರಿ ಇಲ್ಲ ಅಂತೇಳಿ ಅವ್ರ ಟ್ಯೂಷನ್ ಏನು ಮಾಡಿಲ್ಲ.
ಸ್ಟಾರ್ಟ್ ಮಾಡ್ತೀನಿ.
ಮಾಡಿಲ್ಲ ಅಂದ್ರೆ ಅವ್ರು ಆಗಿದಾಗ ತೊಗೊಂಡವ್ರು. ಈಗ ಜಸ್ಟ್ 3-4 ಡೇಸ್ ಏನೂ ತೊಗೊಂಡಿಲ್ಲ ಅನ್ನಿಸ್ತೈತಿ.
ನಮಗೂ ಕೂಡ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ನಾನು ಮಕ್ಕಳು ಎಂಜಾಯ್ ಮಾಡ್ಲಿ ಅಂತ ಹಾಲಿಡೇಸ್ ಕೊಟ್ಟೆ.
ಹಾಂ, ಅಲ್ಲೇ ಮೊದ್ಲಿಂದ ಬಿಟ್ಟಾರೋ ಅವ್ರು ಇನ್ನೆಲ್ಲ ಮರ್ತು ಹೋಗಿರ್ತಾರೋ.
ಎಲ್ಲ ಮರ್ತೋಗ್ತ ಮತ್ತು ನಾನು ಅವ್ರಿಗೆ ರಿವಿಸನ್ ಮಾಡಬೇಕು ಎಲ್ಲ.
ಹಾಂ,
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾರು ರಿವಿಸನ್ ಮಾಡಲ್ಲ, ನಾನು ರಿವಿಸನ್ ಮಾಡ್ತೀನಿ.
ಅದಕ್ಕೆ ನೋಡ್ರಿ.
ರಿವಿಸನ್ ಮಾಡೋಕೆ ಅದಕ್ಕೆ ಎಕ್ಸ್ಟ್ರಾ ಅಮೌಂಟ್ ತೊಗೊಂತಾರೆ ಕೆಲವೊಬ್ರು.
ಆದರೆ ಇವ್ರು ಏನು ಅಮೌಂಟ್ ಏನು ಜಾಸ್ತಿ ತಗೊಳಂಗಿಲ್ಲ ಅವ್ರ ಹತ್ರ.
ನಾನೇನಿಲ್ಲ, ಹಾಂ, ನಾನು ಮರ್ತೋಗಿರೋರಿಗೆ ರಿವಿಸನ್ ಮಾಡ್ತೀನಂತೆ. ನಾನೇ ಸುಟ್ಟಿರೋರಿಗೆ ಕೊಟ್ಟೇನಿ, ಮತ್ತು ನಾನೇ ಮಾಡಬೇಕು.
ಹೌದು
ಈಗ ಮಕ್ಕಳೆಲ್ಲ ಸಣ್ಣ ಮಕ್ಕಳು ಓಡಾಡ್ತಾ ಎಲ್ಲ ಮರ್ತೋಗ್ಬಿಡ್ತಾರೆ.
ಹೌದು, ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಏನೇ ಇದ್ದರೂ ನಮಗೆ ಕಮೆಂಟ್ ಒಳಗೆ ಹೇಳ್ರಿ. ಹಾಗೆ ಇದೇ ಥರ ಸಪೋರ್ಟ್ ಮಾಡಿರಿ. Bye bye, take care, bye bye.
ಬಾಯ್ ಎಲ್ಲರಿಗೂ, ಬಾಯ್.